ಅಷ್ಟಮಿಯ ಸಂದರ್ಭದಲ್ಲಿ ಒಂದು ಸಣ್ಣ ಹುಲಿ ಬಹಳಷ್ಟು ಹೆಸರು ಮಾಡಿದ್ರು. ನೀವು ರೀಲಲ್ಲಿ ನೋಡಿರ್ಬೋದು ಅಥವಾ ಬೇರೆ ಕಡೆ ನೋಡಿರ್ಬೋದು. ಆ ಹುಲಿ ಯಾರಂದ್ರೆ ನಮ್ಮ ಉಳ್ಳೂರವರು. ಸೊ ಅವರು ಹುಲಿ ವೇಷದ ಬಗ್ಗೆ ಒಂದಿಷ್ಟು ಅನುಭವವನ್ನ ನಾವು ಕೇಳೋಣ.
ಅಂದರೆ ಎಲ್ಲರೂ ಹಾಕುತ್ತಿದ್ದನ್ನು ನೋಡಿ ನನಗೂ ಒಂದು ಮನಸ್ಸಾಗಿದೆ. ಕೃಷ್ಣ ಮಠದಲ್ಲಿ ಇದ್ದುಕೊಂಡು ಕೃಷ್ಣ ಮಠದಲ್ಲಿ ಅಷ್ಟಮಿ ಪ್ರಯುಕ್ತ ಒಂದು ವೇಷ ಹಾಕಬೇಕಂತ ಆಸೆ ಆಯಿತು. ಆದರೆ ನಾನು ಅಲೆಯೂರು ಮಾರ್ಪಳ್ಳಿ ಬಳಗದವರಿಂದ, ಅಲೆಯೂರು ಬಳಗ ಮಾರ್ಪಳ್ಳಿ ಬಳಗದವರಿಂದ ಎರಡೆರಡು ವರ್ಷ ಮಾಡಿದ್ದೇನೆ. ಆವಾಗ ನಾ ಮಠದಲ್ಲಿ ನಂದೇ ಸ್ವಂತ ಒಂದು ಹುಲಿವೇಷ ಬಿಟ್ಟು ನನ್ನದೇ ಸ್ವಂತ ಒಂದು ಹೇಳಿ ರಕ್ಕಸ, ಮಹಿಷಾಸುರ ಹೀಗೆ ಮಾಡ್ತಾ ಇದ್ದೇನೆ. ಅದು ಈಗ ಎಲ್ಲ ಸ ಎಲ್ಲ ಜನಗಳಿಗೆ ಉಡುಪಿಯಲ್ಲಿ, ಉಡುಪಿಯಲ್ಲ, ಪೂರ್ತಿ ಆಲ್ ಇಂಡ್ಯಾದಲ್ಲಿ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಹುಟ್ಟಿ ಬಂದಿದೆ. ಯಾರೇ ಕೇಳಲಿ, ನಿಮ್ಮದು ಯೂಟ್ಯೂಬ್ ಬಂದಿದೆ, ಫೇಸ್ಬುಕ್ ಬಂದಿದೆ, ಎಲ್ಲ ಬಂದಿದೆ. ಎಲ್ಲರೂ ನನ್ನ ಮೇಲೆ ಪ್ರೀತಿಯಿಂದ ಹೊಗಳುತ್ತಿದ್ದಾರೆ.
ಓಕೆ, ಬಣ್ಣದ ವೇಷ ಅನ್ನುವಂಥದ್ದು ಇವರಿಗೆ ಈ ಕೃಷ್ಣ ಮಠದಲ್ಲಿ ಬಾಹುಬಲಿ ಹೇಗೆ ಹೆಸರನ್ನ ಕೊಟ್ಟಿದ್ಯೋ, ಬಣ್ಣದ ವೇಷದಲ್ಲಿಯೂ ಕೂಡ ಇವರದ್ದೇ ಆದ ಒಂದು ಹೆಸರನ್ನ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಇವರನ್ನ ನಾವು ಇವತ್ತು ಇಂಟರ್ವ್ಯೂ ಮಾಡಿರೋದು ನಮಗೂ ಕೂಡ ಖುಷಿ ಆಗ್ತಾ ಇದೆ. ಮತ್ತೊಮ್ಮೆ ಧನ್ಯವಾದಗಳು ಕೃಷ್ಣ ಮಠದ ಬಾಹುಬಲಿ ಆನೆ ಉಳ್ಳೂರವರಿಗೆ.